ಅಮ್ಮ, ನಿಂಗೋಸ್ಕರ ರೇಷ್ಮೆ ಸೀರೆ ತಂದಿದ್ದೀನಿ, ತಗೊಮ್ಮ. ಅಮ್ಮ, ನಾನು ಅವಳ ತರ ಮಾಮೂಲಿ ರೇಷ್ಮೆ ಸೀರೆ ತಗೊಂಡ್ ಬಂದಿಲ್ಲಮ್ಮ, ಕಾಂಜೀವರಂ ರೇಷ್ಮೆ ಸೀರೆ ತಂದಿದ್ದೀನಮ್ಮ. ಎರಡ್ ಸೀರೆ ತಂದಿದ್ದೀನಿ, ಎರಡಕ್ಕೂ ಕುಚ್ಚಾಕ್ಸ್ಕೊಂಡ್ ತಗೊಂಡ್ ಬಂದಿದ್ದೀನಿ, ತಗೊಮ್ಮ. ಹ್ಮ್. ಅಮ್ಮ, ನಿನ್ನ ಹತ್ರ ಒಂದೊಳ್ಳೆ ಮೊಬೈಲ್ ಇಲ್ಲ, ನಡಿಮ್ಮ, ಹತ್ತು ಸಾವಿರ ರೂಪಾಯಿ ಆದ್ರೂ ಪರವಾಗಿಲ್ಲ, ನಿಂಗೊಂದು ಹೊಸ ಫೋನ್ ಕೊಡಿಸ್ತೀನಿ. ಹ್ಮ್. ಅಮ್ಮ, ಐದೈದು ಸಾವಿರ ರೂಪಾಯಿ ಜುಜ್ಬಿ ಫೋನ್ ಎಲ್ಲ ನೀನ್ ಯೂಸ್ ಮಾಡ್ಬೇಡಮ್ಮ, ನಮ್ಮಮ್ಮ ನೀನು, ನಡಿಮ್ಮ, ಐವತ್ ಸಾವಿರ ರೂಪಾಯಿ ಖರ್ಚಾದ್ರೂ ಪರವಾಗಿಲ್ಲ, ಐಫೋನ್ ಕೊಡಿಸ್ತೀನಿ. ಅಮ್ಮ ನಡಿಮ್ಮ, ನಿಂಗೊಂದ್ ಚಿನ್ನದ ಚೈನ್ ಕೊಡಿಸ್ತೀನಿ, ಹತ್ತು ಗ್ರಾಮ್ ಆದ್ರೂ ಪರವಾಗಿಲ್ಲ. ಅಮ್ಮ, ಚಿನ್ನ ಗಿನ್ನ ಎಲ್ಲ ಇವಾಗ ಹಳೇದಾಯ್ತಮ್ಮ, ನಮ್ಮಮ್ಮ ನೀನು, ನಡಿಮ್ಮ, ಲಕ್ಷ ರೂಪಾಯಿ ಖರ್ಚಾಗ್ಲಿ ವಜ್ರದ ಓಲೆ ಕೊಡಿಸ್ತೀನಿ ನಾನು ನಿನ್ಗೆ. ಮಾ, ನೀನ್ ಹೂ ಅನ್ನಮ್ಮ, ನಾನ್ ನಿಂಗೋಸ್ಕರ ನಂದೊಂದ್ ಕಿಡ್ನಿನೇ ಕೊಟ್ಬಿಡ್ತೀನಮ್ಮ. ಅವಳೇನಮ್ಮ ಜುಜ್ಬಿ ಒಂದ್ ಕಿಡ್ನಿ ಕೊಡೋದು, ನೀನ್ ಹೂ ಅಂದ್ರೆ ನಾನು ನಂದ್ ಎರಡು ಕಿಡ್ನಿ ಈಗ್ಲೇ ಕಿತ್ಕೊಟ್ಬಿಡ್ತೀನಿ, ತಗೊಮ್ಮ. ಕೊಡು ಕೊಡು, ಎರಡ್ ಕಿಡ್ನಿನೂ ಕೊಡು ಅಮ್ಮ, ಕೊಡ್ತಾರಂತೆ ಇಸ್ಕೋ, ಬಿಡ್ಬೇಡ. ಇದು ಯಾಕಾದ್ರೂ ಬರ್ತಿದೆ ಇಲ್ಲಿಗೆ, ನೀನು ಕೊಡ್ಬೇಡ, ಅವಳು ಕೊಡೋದ್ ಬೇಡ, ನನಗ್ ವಯಸ್ಸಾಗಿದೆ ಕಣ್ರೆ, ನನ್ನ ನನ್ನ ಪಾಡಕ್ ಬಿಟ್ಬಿಡ್ರೆ, ಯಾಕ್ರೆ ಈಗ ನನ್ನ ಗೋಳಿ ಗೊತ್ತೀರಾ? ಆ ನನ್ನ ಬೈತಿದ್ಯಮ್ಮ, ಎಷ್ಟೇ ಆಗ್ಲಿ ನಿನಗ್ ನಿನ್ ಚಿಕ್ಕ ಮಗಳ ಮೇಲೆ ಜಾಸ್ತಿ ಪ್ರೀತಿಮ್ಮ. ನಾನು ಬಡವಿ, ನನ್ ಗಂಡನೂ ಬಡವ, ಅದಕ್ಕೆ ನಾನು ಚಿಕ್ಕ ಚಿಕ್ಕದ್ ಮಾಡ್ತೀವಿ, ಅವಳೆಲ್ಲ ನಿನ್ ಜಾಸ್ತಿ ಜಾಸ್ತಿ ಮಾಡ್ತಾಳ, ಅದಕ್ಕೆ ಅಲ್ಲಮ್ಮ ಬರಲ್ಲ ಹೋಗು ನಿನ್ ಮನೆಗೆ ಇನ್ನೊಂದ್ಸರಿ. ನನ್ ನನ್ ಬ್ಯಾಗ್ ನನ್ ಬ್ಯಾಗ್ ಎತ್ಕೊಂಡು ಹೋಗ್ತೀನಿ. ನಾನೇ ಬೇಡ ಅಂದ್ರೆ ನನ್ ಕೊಟ್ಟಿರೋ ಸೀರೆ ಯಾಕೆ ಕೊಡು, ಅವಳ ಹತ್ರನೇ ಇಸ್ಕೋ.